ಅರಣ್ಯ ಇಲಾಖೆಯಿಂದ ಸಂರಕ್ಷಿಸಲ್ಪಟ್ಟ ಆಮೆ ಮೊಟ್ಟೆಗಳಿಂದ ಹೊರಬಂದ ಕಡಲಾಮೆ ಮರಿಗಳನ್ನು ಗೋಕರ್ಣ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಸಮುದ್ರಕ್ಕೆ ಬಿಡುವ ಕಾರ್ಯಕ್ರಮ ಗಂಗೆಕೊಳ್ಳದ ಕಡಲ ತೀರದಲ್ಲಿ ನಡೆಯಿತು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಅನಿಲ್ ಶೇಟ್ ಮಾತನಾಡಿ, ಈಗಾಗಲೇ 1000ಕ್ಕೂ ಹೆಚ್ಚು ಆಮೆ ಮೊಟ್ಟೆಯನ್ನ ರಕ್ಷಿಸಿ ಮರಿ ಮಾಡಿ ಬಿಡುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಅರಣ್ಯ ರಕ್ಷಕರು ಶ್ರಮಿಸುತ್ತಿರುವ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಅಲ್ಲದೆ ಮೊಟ್ಟೆ ಇಟ್ಟ ಬಗ್ಗೆ ನಾಗರಿಕರಿಂದ ಮಾಹಿತಿ ಪಡೆದು ಆಮೆಯ ಮೊಟ್ಟೆಯನ್ನ ಸಂಗ್ರಹಿಸಿ ಮರಿ ಹೊರಬರುವವರೆಗೂ ಕಾಳಜಿ ವಹಿಸಿ ಸಮುದ್ರಕ್ಕೆ ಬಿಡುತ್ತಾ ಬರುತ್ತಿದ್ದಾರೆ. ಪ್ರತಿಯೊಬ್ಬ ನಾಗರಿಕರು ಆಮೆಯ ಮೊಟ್ಟೆಯನ್ನ ಹಾಳು ಮಾಡದೆ ಅರಣ್ಯ ಇಲಾಖೆಯನ್ನ ಸಂಪರ್ಕಿಸಿ ಮಾಹಿತಿ ನೀಡಿ ಆಮೆ ಮೊಟ್ಟೆಯನ್ನ ರಕ್ಷಣೆ ಹಾಗೂ ನಿಸರ್ಗದ ರಕ್ಷಣೆಗೆ ಸಹಕರಿಸಬೇಕಾಗಿ ವಿನಂತಿಸಿದ್ರು. ವಿಜ್ಞಾನಿ ಮಂಗಳೂರು ಡಾಕ್ಟರ್ ಸೂರ್ಯ ಎನ್ಆರ್ ಅಡೂರು ಕಡಲಾಮೆಯ ಸಂಪೂರ್ಣ ಮಾಹಿತಿಯನ್ನ ಉಪಸ್ಥಿತರಿದ್ದ ಮಕ್ಕಳಿಗೆ ಮತ್ತು ಸ್ಥಳೀಯರಿಗೆ ನೀಡಿದ್ರು. ಲಯನ್ಸ್ ಕ್ಲಬ್ ಚಾರ್ಟರ್ ಉಪಾಧ್ಯಕ್ಷರಾದ ಲಯನ್ RH Nayak ಅವರು ಕಡಲಾಮೆಯ ರಕ್ಷಣೆ ಅನಿವಾರ್ಯತೆಯನ್ನ ಮತ್ತು ಸರ್ಕಾರವು ಅದಕ್ಕೆ ವಹಿಸುವ ಕಾಳಜಿ ಬಗ್ಗೆ ಮಾಹಿತಿ ನೀಡಿದ್ರು. ಫಾರೆಸ್ಟರ್ ಆದ ರಾಘವೇಂದ್ರ ಅವರು ಮೊಟ್ಟೆಯ ರಕ್ಷಣೆ ಹಾಗೂ ತಿಂಗಳುಗಳ ಕಾಲ ಮರಿಯಾಗುವ ಬಗ್ಗೆ ಮಾಹಿತಿ ನೀಡಿದ್ರು. ಲಯನ್ ಸದಸ್ಯರಾದ ಡಾಕ್ಟರ್ ಜಗದೀಶ್ ನಾಯ್ಕ್, ಮಹೇಶ್ ನಾಯಕ್, ವಿಜ್ಞಾನಿಗಳಾದ ಡಾಕ್ಟರ್ ಸ್ವಪ್ನ, ಡಾಕ್ಟರ್ ಚೈತ್ರ, ಅರಣ್ಯಾಧಿಕಾರಿ ರಾಘವೇಂದ್ರ ನಾಯ್ಕ್, ಮಕ್ಕಳು ಮತ್ತು ಊರ ನಾಗರಿಕರು, ಗಂಗೆಕೊಳ್ಳದ ಆಮೆ ಸಂರಕ್ಷಣಾ ಕೇಂದ್ರದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಅಮಿತ್ ಗೋಕರ್ಣ ಕಾರ್ಯನಿರ್ವಹಿಸಿದ್ರು. ಲೋಕ ಹಾಗೂ ಪರಲೋಕದಲ್ಲಿ ಎಲ್ಲರ ಹಿತ ಕಾಯುವುದೇ ಧರ್ಮವಾಗಿದೆ. ಭಗವಂತನನ್ನ ಕಾಣುವುದೇ ಮನುಷ್ಯನ ಬದುಕಿನ ಧ್ಯೇಯವಾಗಿದೆ ಎಂದು ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಮಠಾಧೀಶ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಹೇಳಿದರು. ಸಾರ್ದಹೊಳೆ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವರ ಪ್ರಥಮ ವರ್ಷದ ವರ್ಧಂತೋತ್ಸವ ಕಾರ್ಯಕ್ರಮದ ಅಂಗವಾಗಿ ಗುರುಪೂಜೆಯ ನಂತರ ನೆರೆದ ಭಕ್ತರಿಗೆ ಆಶೀರ್ವಚನ ನೀಡಿದ ಅವರು, ಅಧಿಕಾರ ಮತ್ತು ಸಂಪತ್ತು ಯಾವತ್ತೂ ಶಾಶ್ವತವಲ್ಲ. ಆಧ್ಯಾತ್ಮಿಕ ಅಂತರಾಳದಿಂದ ಪಡೆದ ಸುಖವೇ ನಿಜವಾದ ಸುಖವಾಗಿದೆ. ಭಗವಂತನ ಕಲ್ಪನೆಯನ್ನ ಜಾಗೃತಗೊಳಿಸಲು ಶ್ರದ್ಧಾ ಕೇಂದ್ರಗಳು ಇರುತ್ತವೆ. ಆಧ್ಯಾತ್ಮ ಶ್ರದ್ಧೆಯಿಂದ ನಿಜವಾದ ಜ್ಞಾನ ಪ್ರಾಪ್ತವಾಗುತ್ತದೆ. ಮೊದಲು ನಮ್ಮೊಳಗಿರುವ ದೇವರನ್ನ ಅರಿಯಬೇಕು. ಭಗವಂತನನ್ನ ಅರಿಯಲು ಏಕಾಗ್ರತೆ ಸಹಕಾರಿಯಾಗಿದೆ. 24 ತತ್ವಗಳಿಂದ ಶರೀರ ಸೃಷ್ಟಿಯಾಗಿದ್ದು ಬದುಕಿಗೆ ಕರ್ತವ್ಯ ಇದೆ. ಪವಿತ್ರವಾದ ಶರೀರವನ್ನ ಲೋಕದ ಉದ್ಧಾರಕ್ಕಾಗಿ ಬಳಸಬೇಕು. ನಿರಪೇಕ್ಷನಾಗಿ ಕೆಲಸ ಮಾಡುವುದೇ ನಿಜವಾದ ಕರ್ಮಯೋಗವಾಗಿದೆ ಎಂದರು.
ಭಗವಂತನನ್ನು ಕಂಡುಕೊಳ್ಳೋದು, ಭಗವಂತನನ್ನು ಕಾಣೋದು, ಭಗವಂತನೇ ನೀವಾಗೋದು, ಅದಕ್ಕೆ ಮೋಕ್ಷ ಅಂತ ಹೇಳಿದ್ದೇವೆ. ಅದನ್ನ ಉಪನಿಷತ್ತಿನಲ್ಲಿ, ವೇದಾಂತದಲ್ಲಿ ತುಂಬಾ ವಿಶ್ಲೇಷಣೆ ಮಾಡಿದೆ. ವೇದಾಂತ ಅಂದ್ರೆ ವೇದದ ಅಂತಿಮ ಭಾಗ, ಕಡೆಯ ಭಾಗ, ಅದನ್ನು ಉಪನಿಷತ್ತು ಅಂತ ಹೇಳ್ತೇವೆ. ಅದನ್ನೇ ಆಧ್ಯಾತ್ಮ ಅಂತ ಕೂಡ ಹೇಳ್ತೇವೆ. ಆದಿ ಟವರ್ಸ್ the ಆತ್ಮ, ಆತ್ಮನ ಕಡೆಗೆ ಹೋಗತಕ್ಕಂಥ ದಾರಿ, ಆತ್ಮನ ಕಡೆಗೆ ಹೋಗತಕ್ಕಂಥ ದಾರಿ ಆಧ್ಯಾತ್ಮ ಇರ್ಬೋದು ಅಥವಾ ವೇದದ ಅಂತಿಮ ಭಾಗವಾದ ಉಪನಿಷತ್ತು ಇರ್ಬೋದು. ಇದರ ಜ್ಞಾನವನ್ನು ಕೊಡತಕ್ಕಂಥ ಕರ್ತವ್ಯವನ್ನು ಶ್ರದ್ಧಾ ಕೇಂದ್ರಗಳು ಮಾಡಬೇಕು.
ಇದಕ್ಕೂ ಪೂರ್ವದಲ್ಲಿ ಶ್ರೀ ಹಳೆಕೋಟೆ ಹನುಮಂತನ ಸನ್ನಿಧಾನದಲ್ಲಿ ಸುಪ್ರಭಾತ, ವೇದಘೋಷ, ಪವಮಾನ ಸೂಕ್ತ ಹೋಮ, ಶ್ರೀರಾಮತಾರಕ ಯಜ್ಞ, ಪ್ರಾಯಶ್ಚಿತ್ತಾಂಗ ಹೋಮ, ಶಾಂತಿ ಹೋಮ, ಮಹಾಸಂಕಲ್ಪ, ಪೂರ್ಣಾಹುತಿ, ಕಳಸ ಉದ್ವಾಸನ, ಧಾಮ ಪ್ರದಕ್ಷಿಣ, ಕುಂಭಾಭಿಷೇಕ, ಅಲಂಕಾರ, ಗೋಕನ್ಯಾ ಮೂಲಕ ದರ್ಶನ, ಅಷ್ಟೋತ್ತರ ಸೇವೆ, ಅಷ್ಟಾವಧಾನ ಸೇವೆ, ಮಹಾನೈವೇದ್ಯ, ಬಲಿಹರಣ, ಶಾತ್ತು ಮೊರೈ, ರಾಷ್ಟ್ರಾಶೀರ್ವಾದ, 1001 ಕಳಶಾಭಿಷೇಕ, ತೀರ್ಥಪ್ರಸಾದ ವಿನಿಯೋಗ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಆಶೀರ್ವಚನದ ನಂತರ ನಡೆದ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಶಾಸಕ ಸುನಿಲ್ ನಾಯ್ಕ್, ಕಾಸ್ಕಾರ್ಡ್ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಸೇರಿದಂತೆ ಹಲವಾರು ಗಣ್ಯರು ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ದೇವರು ಹಾಗೂ ಶ್ರೀ ಗುರುಗಳ ಆಶೀರ್ವಾದ ಪಡೆದರು. ಸಾರ್ದೊಳೆ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ರಾಯ್ ನಾಯ್ಕ್ ಗುಮ್ಮನ್ಹಕ್ಲು, ಮೊಕ್ತೇಸರ್ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಕೃಷ್ಣ ನಾಯ್ಕ್, ಜೆಜೆ ನಾಯ್ಕ್, ಗೌರೀಶ್ ನಾಯ್ಕ್, ಗುರು ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು. ಮುಂಬರುವ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಶಿರಸಿ ಪೊಲೀಸರು ಈಗಿನಿಂದಲೇ ತಯಾರಿಯನ್ನ ನಡೆಸಿದ್ದು, ರೂಟ್ ಮಾರ್ಚ್ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸಿದ್ದಾರೆ. ಈಗಾಗಲೇ ನಗರಕ್ಕೆ ಪ್ಯಾರಾ ಮಿಲಿಟರಿ ಪಡೆಯ ಸುಮಾರು 75ಕ್ಕೂ ಹೆಚ್ಚು ಸಿಬ್ಬಂದಿಗಳು ಆಗಮಿಸಿದ್ದು, ಅವರ ಜೊತೆ ಶಿರಸಿ ನಗರ, ಗ್ರಾಮೀಣ ಹಾಗೂ ಮಾರುಕಟ್ಟೆ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸೇರಿ ನಗರದ ಸೂಕ್ಷ್ಮ ಪ್ರದೇಶಗಳಾದ ಕಸ್ತೂರ್ಬಾ ನಗರ, ಮರಾಠಿಕೊಪ್ಪ, ಅಶ್ವಿನಿ ಸರ್ಕಲ್, ಗೌಡಹಳ್ಳಿ, ಬಿಡ್ಕಿಬೈಲ್, ದೇವಿಕೇರಿ ಹಾಗೂ ಚನ್ನಪಟ್ಟಣ ಬಜಾರ್ದಲ್ಲಿ ರೂಟ್ ಮಾರ್ಚ್ ನಡೆಸಲಾಯಿತು. ಈ ಸಂದರ್ಭದಲ್ಲಿ DYSP KL Ganesh, CPI Manjunath Nayak, inspector Sitaram P, ಪಿಎಸ್ಐಗಳಾದ ಭೀಮಶಂಕರ್, ರಾಜ್ಕುಮಾರ್, ಪ್ರತಾಪ್, ರತ್ನಾಕುರಿ, ಹನುಮಂತ ಕುಡಗುಂಟಿ ಮೊದಲಾದವರು ಪಾಲ್ಗೊಂಡಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.